ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಂದೇ ಮಾತರಂಗೆ 150 ವರ್ಷ, ನಾಳೆ 150 ಸ್ಧಳದಲ್ಲಿ ವಂದೇ ಗಾಯನ. ದೆಹಲಿಯ ಇಂದಿರಾ ಗಾಂಧಿ ಮೈದಾನದಲ್ಲಿ ಪ್ರಧಾನಿ narendra modi ಭಾಗಿ. ಇಂದಿನಿಂದ ಬಿಹಾರ ಕದನ, 121 ಕ್ಷೇತ್ರಗಳ ಮೊದಲ ಹಂತದ ಮತದಾನ. ಜಿಕೆವಿಕೆಯಲ್ಲಿ ಕೃಷಿ ಮೇಳಕ್ಕೆ ಭರದ ಸಿದ್ಧತೆ. ಸಮೃದ್ಧ ಕೃಷಿ ವಿಕಸಿತ ಭಾರತ ನೆಲ ಜಲ ಬೆಳೆ ಘೋಷವಾಕ್ಯ. ನವೆಂಬರ್ 13ರಿಂದ ಕೃಷಿ ಸಂತೆ, 3 ಎಕರೆ ಪ್ರದೇಶದಲ್ಲಿ ಹಳ್ಳಿಮನೆ ನಿರ್ಮಾಣ. ಮಾರ್ಚ್ 18ರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ, ಫೆಬ್ರವರಿ 28ರಿಂದ ಪಿಯು ಎಕ್ಸಾಂ, ಅಂತಿಮ ವೇಳಾಪಟ್ಟಿ ಪ್ರಕಟ. ಭಾರತ ಆಸ್ಟ್ರೇಲಿಯಾ 4ನೇ ಟಿ20 ಪಂದ್ಯ ಇಂದು, ಭಾರತಕ್ಕೆ ಮುನ್ನಡೆಯ ವಿಶ್ವಾಸ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕ್ಯಾನ್ಸರ್ ಹೆಚ್ಚಳಕ್ಕೆ ತಂಬಾಕು ಸೇವನೆ ನಂಟು, ರೋಗಿಗಳಲ್ಲಿ 25% ಮಂದಿ ತಂಬಾಕು ಉತ್ಪನ್ನಗಳ ವ್ಯಸನಿಗಳು, ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ಅಧ್ಯಯನದಿಂದ ದೃಢ. ಸತತ ಎರಡನೇ ದಿನವೂ ಮತ್ತೆ ರೈಲು ದುರಂತ, 6 ಸಾವು, ಛತ್ತೀಸ್ಗಢ ಬಳಿಕ ಯುಪಿಯಲ್ಲಿ ಅಪಘಾತ. ಡಿಸೆಂಬರ್ನಿಂದ ರಷ್ಯಾ ತೈಲ ಇಲ್ಲ, ನೇರ ಆಮದು ನಿಲ್ಲುವ ಸಾಧ್ಯತೆ, ಮಧ್ಯವರ್ತಿಗಳು ಹಾಗೂ ಪರ್ಯಾಯ ಮಾರ್ಗಗಳ ಮೂಲಕ ಆಮದು ಮುಂದುವರಿಕೆ. ವಿಶ್ವ ವಿಜೇತೆಯರಿಗೆ ಮೋದಿ ಭೇಷ್, ಪ್ರಧಾನಿ ಭೇಟಿಯಾದ ಭಾರತ ಮಹಿಳಾ ಕ್ರಿಕೆಟ್ ತಂಡ, ಹರ್ಮನ್ ಪಡೆ ಜೊತೆ ಮೋದಿ ಸಂವಾದ. ಏಕದಿನ ಟೆಸ್ಟ್ ಸರಣಿಗೆ ತಂಡ ಪ್ರಕಟ, ಕನ್ನಡಿಗ ಪ್ರಸಿದ್ಧ ಕೃಷ್ಣಗೆ ಕೋಕ್, ಭಾರತ ತಂಡಕ್ಕೆ ಪಂತ್ ವಾಪಸ್.